ಸೊ ಗೆಳೆಯರೇ, ನಾಲ್ಕು ವರ್ಷಗಳ ಸುದೀರ್ಘ ಮತ್ತು ಅತ್ಯಂತ ದಣಿವಿನ ಕಾಯುವಿಕೆಯ ನಂತರ ಅಂತಿಮವಾಗಿ ಲಡಾಖ್ ಮತ್ತು ಚೀನಾದ ಗಡಿಯಿಂದ ಎಲ್ಲಕ್ಕಿಂತ ದೊಡ್ಡ ಒಳ್ಳೆಯ ಸುದ್ದಿ ಬಂದಿದೆ. ಹಾಗೂ ಯಾಕೆ ನಮಗಿದು ಒಳ್ಳೆಯ ಸುದ್ದಿಯಾಗಿದೆ ಅಂದ್ರೆ, ಈ ಸಮಯದಲ್ಲಿ ಪ್ರಪಂಚದಾದ್ಯಂತ ಉದ್ಭವಿಸಿರುವ ಬಿಕ್ಕಟ್ಟಿನ ಲಾಭವನ್ನ ಭಾರತವು ಪಡೆಯುವುದಕ್ಕಾಗಿ ಬಯಸ್ತಾ ಇದೆ. ಹಾಗೂ ನಮ್ಮ ಗಡಿಗಳು ಶಾಂತವಾಗಿರುವಾಗ ಮಾತ್ರ ಆ ಲಾಭವನ್ನ ನಾವು ಪಡೆಯಬಹುದು. ಮುಂಬರುವ ಎರಡು ವರ್ಷಗಳು ನಮಗೆ ಅತ್ಯಂತ ಕ್ರೂಷಿಯಲ್ ಆಗಿವೆ. ಒಂದ್ ವೇಳೆ ನಾವು ಪಾಶ್ಚಿಮಾತ್ಯ ದೇಶಗಳ ಈ ದೌರ್ಬಲ್ಯ ಮತ್ತು ಪ್ರಪಂಚದಾದ್ಯಂತ ನಡೆಯುತ್ತಿರುವ ಯುದ್ಧಗಳಿಂದ ಸರಿಯಾದ ಕ್ರಮ ಅಳವಡಿಸಿ ನಾವು ಲಾಭವನ್ನ ಪಡೆದುಕೊಂಡ್ರೆ, ಆಗ ಮುಂದಿನ ಹಲವು ತಲೆಮಾರುಗಳು ನಮ್ಮ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಎರಡ್ ಸಾವಿರದ ಇಪ್ಪತ್ತಾರರ ವರ್ಷಗಳನ್ನ ಶಾಶ್ವತವಾಗಿ ನೆನಪಿನಲ್ಲಿಡಲಿವೆ. ಸೊ ಅದು ಹೇಗೆ ಅನ್ನೋದನ್ನ ನಾನು ನಿಮಗೆ ಆಮೇಲೆ ಹೇಳ್ತೇನೆ. ಅದಕ್ಕಿಂತ ಮೊದಲು ಭಾರತದ ಈ ಸ್ಟ್ರಾಟಜಿಗಾಗಿ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ಜೈ ಹಿಂದ್ ಅಂತ ಬರೆಯೋದನ್ನ ಮರೆಯದಿರಿ. ಹಾಗೂ ಇದನ್ನ ನೆನಪಿನಲ್ಲಿಡಿ ಗೆಳೆಯರೇ, ಜೈ ಹಿಂದ್ ಅಂತ ಹೇಳುವುದು ನಮ್ಗೆಲ್ರಿಗೂ ಹೆಮ್ಮೆಯ ವಿಷಯ. ಸೊ ಗೆಳೆಯರೇ, ಇತ್ತೀಚೆಗೆ ರಷ್ಯಾಗೆ ಭೇಟಿ ನೀಡಿದ ನಮ್ಮ ಅಜಿತ್ ದೋವಲ್ ಸರ್ ಅವರು ಅಲ್ಲಿ ಚೀನಾದ ಪ್ರಮುಖರೊಂದಿಗೆ ಮಾತನಾಡಿದ ಕೆಲವೇ ಗಂಟೆಗಳ ನಂತರ ಈ ಒಂದು ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಮೊದಲಿಗೆ ಈ ಸುದ್ದಿಯನ್ನ ನೋಡಿ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಗಲ್ವಾನ್ ಕಣಿ ಸೇರಿದಂತೆ ಲಡಾಖ್ನ ನಾಲ್ಕು ಕ್ರೂಷಿಯಲ್ ಪಾಯಿಂಟ್ ಇಂದ ತನ್ನ ಸೈನ್ಯವನ್ನ ಹಿಂತೆಗೆದುಕೊಂಡಿರುವುದಾಗಿ ಚೀನಾ ಸ್ವತಃ ಒಪ್ಪಿಕೊಂಡಿದೆ. ಹಾಗೂ ಇದಷ್ಟೇ ಅಲ್ಲದೆ ಡಿಸ್ಎಂಗೇಜ್ಮೆಂಟ್ನು ಕೂಡ ಬಹುತೇಕ ಪೂರ್ಣಗೊಂಡಿದೆ ಅನ್ನೋದನ್ನ ಹೇಳಲಾಗಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಮೊದಲಿಗೆ ಗಲ್ವಾನ್ ಕಣಿವೆಯಲ್ಲಿ ಹಿಂಸಾಚಾರ ನಡೆದಾಗ ಅದಕ್ಕಿಂತ ಮೊದಲು ಚೀನಾ ಮತ್ತು ಭಾರತದ ಸೈನ್ಯವು ಎಲ್ಲೆಲ್ಲಿದ್ದವು ಆ ಪೊಸಿಷನ್ ಅಲ್ಲೇ ಮರಳಿ ಹೋಗಿವೆ. ಇನ್ನು ಒಂದು ಅಥವಾ ಎರಡು ಸಮಸ್ಯೆಗಳಷ್ಟೇ ಉಳಿದುಕೊಂಡಿದ್ದು ಅವುಗಳನ್ನು ಕೂಡ ಮುಂದಿನ ವಾರದಲ್ಲಿ ಸಾಲ್ವ್ ಮಾಡಲಾಗುವುದು. ಹಾಗೇನೆ ಭಾರತದ ಮುಖಾಂತರ ಚೀನಾ ಮತ್ತು ಭಾರತದ ನಡುವಿನ ಡಿಸ್ಎಂಗೇಜ್ಮೆಂಟು ಎಪ್ಪತ್ತೈದು ಪರ್ಸೆಂಟ್ಗೆ ತಲುಪಿದ್ದು ಇಪ್ಪತ್ತೈದು ಪರ್ಸೆಂಟ್ ರಷ್ಟು ಮಾತ್ರ ಉಳಿದಿದೆ. ಹಾಗೂ ಮುಂಬರುವ ಕೆಲವು ವಾರಗಳಲ್ಲಿ ಎರಡು ದೇಶಗಳು ಒಟ್ಟಾಗಿ ಇದನ್ನ ಸಾಲ್ವ್ ಮಾಡಲಿವೆ ಅನ್ನೋ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಈ ಚೀನಾ ದೊಡ್ಡ ವಂಚಕ ದೇಶ ಅನ್ನೋ ಇತಿಹಾಸವನ್ನ ಹೊಂದಿದೆ. ಅದಕ್ಕಾಗಿಯೇ ಮುಂದೆ ಏನ್ ಹೇಳಲಾಗಿದೆ ಅಂದ್ರೆ, ಭಾರತವು ಖಂಡಿತವಾಗಿಯೂ ಡಿಸ್ಎಂಗೇಜ್ಮೆಂಟ್ ಆಗಿದೆ. ಆದ್ರೆ ಇದರರ್ಥ ಈಗ ಅದು ತನ್ನ ಶಸ್ತ್ರಾಸ್ತ್ರಗಳನ್ನ ಪಕ್ಕಕ್ಕೆ ಇಟ್ಕೊಂಡು ಆರಾಮಾಗಿ ಕೂತ್ಕೊಳ್ತದೆ ಅಂತೇನಿಲ್ಲ. ಆಕ್ಚುಲಿ ಭಾರತವು ಇಲ್ಲಿಯವರೆಗೆ ಚೀನಾದ ಗಡಿಯಲ್ಲಿ ಅಂತರಿಕ್ಷ, ಆಕಾಶ ಮತ್ತು ಭೂಮಿಯಿಂದ ಈ ಎಲ್ಲಾ ಮೂರು ಸ್ಥಳಗಳಿಂದ ಕಟ್ಟುನಿಟ್ಟಾದ ಜಾಗರೂಕತೆಯನ್ನ ಇರಿಸುತ್ತಿತ್ತು. ಹಾಗೂ ಈಗಲೂ ಕೂಡ ಅದು ಮುಂದುವರಿಯಲಿದೆ. ಇದಕ್ಕಾಗಿಯೇ ನಾವು ಬಾಹ್ಯಾಕಾಶದಲ್ಲಿ ಸ್ಯಾಟಲೈಟ್ ಅನ್ನ ನಿಯೋಜಿಸಿದ್ದೇವೆ. ಜೊತೆಗೆ ಆಕಾಶದಲ್ಲಿ ನಾವು ರೀಕನೆನ್ಸ್ ಏರ್ಕ್ರಾಫ್ಟ್ ಅನ್ನ ನಿಯೋಜಿಸಿದ್ದು, ನೆಲದ ಮೇಲೆ ಅಂತೂ ನಮ್ಮ ಸೈನ್ಯ ಕಂಟ್ರೋಲ್ ಮಾಡ್ತದೆ. ಅಂದ್ರೆ ಈ ಚೀನಾವನ್ನ ನಾವು ಇನ್ನು ಸಂಪೂರ್ಣವಾಗಿ ನಂಬುವುದಿಲ್ಲ. ನಾವು ನಮ್ಮ ಕಣ್ಣುಗಳನ್ನ ನಂಬ್ತೇವೆ ಹಾಗೂ ನಮ್ಮ ಸೈನಿಕರನ್ನ ಮಾತ್ರ ನಂಬ್ತೇವೆ. ಆದ್ರೆ ಈ ವಿಷಯ ಅಂತೂ ಖಚಿತವಾಗಿದೆ, ಬರುವ ಕೆಲವು ಸಮಯದವರೆಗೆ ಭಾರತ ಮತ್ತು ಚೀನಾದ ಯುದ್ಧ ನಡೆಯುವುದಿಲ್ಲ ಅನ್ನೋದು. ಹಾಗೂ ಇದರಿಂದ ಭಾರತಕ್ಕೆ ಬಹಳಷ್ಟು ಪ್ರಯೋಜನ ಸಿಗಲಿದೆ. ಭಾರತಕ್ಕೆ ಯಾವ ರೀತಿಯ ಪ್ರಯೋಜನ ಆಗಲಿದೆ ಅಂದ್ರೆ, ಈಗ ಚೀನಾದ ಬಾರ್ಡರ್ ಅಲ್ಲಿ ಶಾಂತವಾದ ನಂತರ ನಾವು ಪಾಕಿಸ್ತಾನ ಮತ್ತು ಪಿ ಒ ಕೆ ಬಾರ್ಡರ್ನ ಮೇಲೆ ಸಂಪೂರ್ಣವಾಗಿ ಫೋಕಸ್ ಮಾಡಲಿದ್ದೇವೆ. ಎರಡನೆಯ ದೊಡ್ಡ ವಿಷಯವೆಂದ್ರೆ, ಪ್ರಸ್ತುತ ಪ್ರಪಂಚದಾದ್ಯಂತದ ಎಲ್ಲಾ ದೇಶಗಳ ಆರ್ಥಿಕತೆಯು ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿದೆ. ಹಾಗೂ ಮತ್ತಿಷ್ಟು ಅವುಗಳನ್ನು ಹದಗೆಡಿಸುತ್ತಿರುವುದು ಉಕ್ರೇನ್ ಯುದ್ಧ ಮತ್ತು ಇಸ್ರೇಲ್ ಹಮಾಸ್ ಯುದ್ಧ.
ಇದನ್ನು ಹೊರತು ಪ್ರಪಂಚದಾದ್ಯಂತ ಇನ್ನೂ ಅನೇಕ ಸಂಘರ್ಷಗಳು ಪ್ರಾರಂಭವಾಗಿದ್ದು, ಈ ಆರ್ಥಿಕತೆಯ ವಿಷಯದಲ್ಲಿ ಯಾವುದೇ ಒಂದು ದೇಶ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇಲ್ಲ. ಆದ್ರೆ ನಿಮ್ಗಂತೂ ಗೊತ್ತೇ ಇದೆ, ಭಾರತವು ಈ ಸಮಯದಲ್ಲಿ ನಾಲ್ಕು ಪಟ್ಟರಷ್ಟು ವೇಗದಲ್ಲಿ ಮುನ್ನುಗ್ಗುತ್ತಿದೆ ಅನ್ನೋದು. ನಮ್ಮ ಎಕನಾಮಿಕ್ ಗ್ರೋತ್ ಈಗ ಎಂಟು ಪರ್ಸೆಂಟ್ಗಿಂತಲೂ ಹೆಚ್ಚಿದೆ. ಜಗತ್ತು ಬೀಳುತ್ತಿರುವ ಸಮಯದಲ್ಲಿ ನಾವು ಎಂಟು ಪರ್ಸೆಂಟ್ ವೇಗದಲ್ಲಿ ಮುನ್ನುಗ್ತಾ ಇದ್ದೇವೆ. ಅಂದ್ರೆ ಇದರರ್ಥ ನಮ್ಮ ವೇಗವು ದ್ವಿಗುಣಗೊಳ್ಳಲಿದೆ. ಯಾಕಂದ್ರೆ ಜಗತ್ತು ಬೀಳ್ತಾ ಇದೆ, ನಾವು ಏರ್ತಾ ಇದ್ದೇವೆ. ಹಾಗೂ ಅದಕ್ಕಾಗಿಯೇ ಭಾರತವು ವಿಶ್ವದ ಈ ಎಲ್ಲಾ ಶಕ್ತಿಶಾಲಿ ದೇಶಗಳನ್ನ ಹಿಂದಿಕ್ಕಿ ಎಕನಾಮಿಕ್ ವೈಸ್ ಪ್ರಗತಿ ಸಾಧಿಸುವುದಕ್ಕಾಗಿ ಉತ್ತಮ ಅವಕಾಶವನ್ನ ಹೊಂದಿದೆ. ಯಾಕಂದ್ರೆ ಪ್ರಪಂಚದಾದ್ಯಂತ ಹೂಡಿಕೆದಾರರು ತಮ್ಮ ಹಣದೊಂದಿಗೆ ಕೂತ್ಕೊಂಡಿದ್ದಾರೆ. ಅವರಿಗೆ ತಮ್ಮ ಹಣವನ್ನ ಎಲ್ಲಿ ಹೂಡಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ಕಾಣ್ತಾ ಇಲ್ಲ. ಯಾಕಂದ್ರೆ ಈ ಅಮೆರಿಕದ ಆರ್ಥಿಕ ಸ್ಥಿತಿಯು ಕೂಡ ಹದಗೆಟ್ಟಿದೆ ಹಾಗೂ ಅವರ ಸಾಲ ಮೌಂಟ್ ಎವರೆಸ್ಟ್ ಆಗಿ ಮಾರ್ಪಟ್ಟಿದೆ. ಜೊತೆಗೆ ಯುರೋಪ್ ಬಗ್ಗೆ ಹೇಳೋದಾದ್ರೆ ಪ್ರಸ್ತುತ ಇದು ಉಕ್ರೇನ್ ಯುದ್ಧದಲ್ಲಿ ಮುಳುಗಿದೆ. ಹಾಗೆಯೇ ಚೀನಾದ ಬಗ್ಗೆ ಹೇಳೋದಾದ್ರೆ ಈ ಚೀನಾದ ಆಂತರಿಕ ಸಮಸ್ಯೆ ಎಷ್ಟಿದೆ ಅಂದ್ರೆ ಅದರಿಂದ ಅದಕ್ಕೆ ಹೊರಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದಕ್ಕಾಗಿ ಭಾರತ ಕೇವಲ ಎರಡು ವರ್ಷಗಳವರೆಗೆ ಈ ಹೂಡಿಕೆದಾರರನ್ನ ಅಟ್ರಾಕ್ಟ್ ಮಾಡಿದ್ರೆ ಅಥವಾ ಈ ದೇಶಗಳನ್ನ ತಮ್ಮ ಹತ್ತಿರ ಕರ್ಕೊಂಡು ಬಂದ್ರೆ ಆಗ ಬರುವಂತ ಹಲವು ದಶಕಗಳವರೆಗೂ ನಮ್ಮ ತಲೆಮಾರುಗಳು ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರನ್ನ ಶಾಶ್ವತವಾಗಿ ನೆನಪಿಸಿಕೊಳ್ತಾವೆ. ಈ ವರ್ಷದಲ್ಲೇನೆ ಭಾರತದ ನಿಜವಾದ ಬೂಸ್ಟ್, ನಿಜವಾದ ವರದಾನ ಸಿಕ್ಕಿರುವ ಕಾರಣದಿಂದಾಗಿ ಭಾರತ ಆರ್ಥಿಕವಾಗಿ ಅಷ್ಟೇ ಅಲ್ಲದೆ ಪ್ರಪಂಚದ ಸಂಪೂರ್ಣ ಸೋಲ್ ಸೂಪರ್ ಪವರ್ ಆಯಿತು ಅಂತ. ಅದಕ್ಕಾಗಿ ಭಾರತ ಈಗ ಎಕನಾಮಿಕ್ ರಿಫಾರ್ಮ್ ಅನ್ನ ಕೈಗೊಳ್ಳುವುದು, ಅಂದ್ರೆ ಆರ್ಥಿಕ ಸುಧಾರಣೆಗಳನ್ನ ಕೈಗೊಳ್ಳುವುದು ಮತ್ತು ಈ ಹೂಡಿಕೆದಾರರನ್ನ ಸಾಧ್ಯವಾದಷ್ಟು ಆಕರ್ಷಿಸುವುದು ಮುಖ್ಯವಾಗಿದೆ. ಯಾಕಂದ್ರೆ ಈಗ ಇದಕ್ಕಿಂತ ಯಾವುದೇ ಗೋಲ್ಡನ್ ಚಾನ್ಸ್ ಸಿಗೋದಿಲ್ಲ. ಈಗಂತೂ ಸ್ವಲ್ಪ ಸಮಯದವರೆಗೆ ನೀವು ನಿಮ್ಮ ದೊಡ್ಡ ಶತ್ರುವಿನೊಂದಿಗೆ ನಿಮ್ಮ ವರ್ಲ್ಡ್ ಅನ್ನ ಶಾಂತಗೊಳಿಸಿದ್ದೀರಿ ಹಾಗೂ ಈಗ ಎಕನಾಮಿಯ ಮೇಲೆ ಫೋಕಸ್ ಮಾಡುವ ಸಮಯವಾಗಿದೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿಗಾಗಿ ಈ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.